ದೇಶದಲ್ಲಿ ಒಂದು ಕಾಲ ಹೆಂಗಿತ್ತು, ಹದಿನೆಂಟು ವರ್ಷ ಮುಗಿದವರಿಗೆ ಕಡ್ಡಾಯವಾಗಿ ಮತದಾನ ಗುರುತಿನ ಚೀಟಿ ಕೊಡ್ಬೇಕಂತ ಸರ್ಕಾರಗಳು ಪ್ರಯತ್ನ ಮಾಡ್ತೀವಿ. ಆದ್ರೆ ಈಗ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಯಾವ ರೀತಿ ಈ ಮತದಾರದ ತಪ್ಪುಗಳು ಹುಡುಕಿ ಇವರು ಮತದಾನ ಚೀಟಿ ಹೆಂಗ್ ರದ್ದು ಮಾಡ್ಬೇಕಂತ ಕೆಲಸ ಮಾಡ್ತಾ ಇದೆ. ಇದು ಬಹಳ ಸಂವಿಧಾನ ವಿರೋಧಿ, ಇದು ಪ್ರಜಾಪ್ರಭುತ್ವದ ವಿರೋಧಿ. ಇದು ಯಾರಿಗೆ ತೊಂದರೆ ಅದ? ಈ ಒಂದು ಕಾನೂನೇನಿದೆ ಎಸ್ I R ವಿಶೇಷ ಪರಿಷ್ಕರಣೆ, ತುರ್ತು ಪರಿಷ್ಕರಣೆ ಅಂತ ಹೇಳ್ತಾ ಇದಾರಲ್ಲ, ಇದು ಇದು ಆದಿವಾಸಿ ಬುಡಕಟ್ಟು ಜನಾಂಗ, ದಲಿತ ಜನಾಂಗ, ಯಾರು ಶಿಕ್ಷಿತರಿಲ್ಲ, ಅಶಿಕ್ಷಿತರ, ಯಾರು ವಿದ್ಯಾಭ್ಯಾಸ ಪಡೆದಿಲ್ಲ, ಯಾರ ಮೇಲೆ ಹತ್ತನೇ ಮಾರ್ಕ್ಸ್ ಕಾರ್ಡ್ ಇಲ್ಲ, ಯಾರ ಮೇಲೆ ಹುಟ್ಟಿನ ಸರ್ಟಿಫಿಕೇಟ್ ಇಲ್ಲ, ಅಂಥವ್ರಿಗೆಲ್ಲ ಬಹಳ ಕಷ್ಟದ, ಬಹಳ ಗಂಡಾಂತರ ಕಾಲ ಅದ. ಈ ಎಸ್ I R ವಿರೋಧಿ ಜನಾಂದೋಲನ ಸಮಿತಿ ಅಂತ ನಾವು ಬೀದರ್ದಲ್ಲಿ ಕಟ್ಕೊಂಡು ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಇಲ್ಲಿ ಸಮಾನತೆಯನ್ನು ಸಾರಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವವೇ ಮ- ಬೆಚ್ಚಿ ಬೀಳುವಂತ, ಅಂದ್ರೆ ಎಲ್ಲರೂ ಗೌರವಿಸುವಂತ ಒಂದು ಸಂವಿಧಾನವನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವೈಕ್ಯತೆ, ಭ್ರಾತೃತ್ವ, ಬಂಧುತ್ವವನ್ನ ಸಾರುವಂತ ಸಂವಿಧಾನ ಕೊಟ್ಟಿದ್ರು ಕೂಡ ಇಲ್ಲಿ ಒಡೆದಾಳುವ ನೀತಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಯಾವುದೇ ಸರ್ಕಾರಗಳಿರಲಿ, ಸಂವಿಧಾನ ವಿರೋಧಿ ಚಟುವಟಿಕೆ, ಸಂವಿಧಾನ ವಿರೋಧಿ ಕಾನೂನುಗಳು ತಂದ್ರೆ ನಾವು ಯಾವುದೇ ಸ- ಪಕ್ಷದ ವಿರುದ್ಧ ಇಲ್ಲ. ನಾವು ಯಾರು ಸಂವಿಧಾನ ವಿರುದ್ಧ ಇರ್ತಾರ, ಯಾರು ಸತ್ಯದ ವಿರುದ್ಧ ಇರ್ತಾರ, ಯಾರು ಪ್ರಜಾಪ್ರಭುತ್ವ ವಿರುದ್ಧ ಇಲ್ಲ, ಅವ್ರ ವಿರೋಧಿಗಳು ನಾವಿದ್ದೀವಿ. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಸಮಾನತೆ ಪರವಾಗಿ ಇದ್ದೀವಿ ಅಂತ ಹೇಳ್ತೀವಿ. ಇದು ಎಲ್ಲರೂ ದಯಮಾಡಿ ಮೂರನೇ ತಾರೀಕಿಗೆ ನಮ್ಮ ಆರ್ಥಿಕ ತಜ್ಞರು, ವಿಶೇಷವಾಗಿ ಆ, ಪರಕಲ್ಲ ಪ್ರಭಾಕರ್ ಸಾಹೇಬರು ಈ ಎಸ್ I R ಅಂದ್ರೆ ಏನು, ಯಾವ ರೀತಿ ಇದು ಬಡವರಿಗೆ ಕಷ್ಟ ಆಗ್ತದೆ, ಯಾರು ಶಿಕ್ಷಣ ಪಡೆದಿಲ್ಲ ಅವರಿಗೆ ಯಾವ ರೀತಿ ತೊಂದರೆ ಇದೆ ಇದರಿಂದ ಅನ್ನೋದ್ರ ಬಗ್ಗೆ ದಿನಾಂಕ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಹನ್ನೊಂದು ಗಂಟೆ ಜಿಲ್ಲಾ ಚನ್ನಬಸವ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೇವೆ. ತಾವ್ಯಾರು ಇದ್ರ ಬಗ್ಗೆ ಮಹತ್ವವನ್ನು ಪಡಿಬೇಕು, ಮಾಹಿತಿಯನ್ನು ಪಡಿಬೇಕಂದ್ರೆ ತಾವೆಲ್ಲರೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬರ್ಬೇಕಂತ ಹೇಳಿ ನಾನು ಮನವಿಯನ್ನ ಮಾಡ್ಕೋತೀನಿ. ಧನ್ಯವಾದಗಳು. ವಿನಯನ.